Vijay Naadu ನ್ಯೂಸ್ಗೆ ಸ್ವಾಗತ. ನಾನು ಮೇಘ್ನಾ ನಾಗರಾಜ್. ಇದು 500 ವರ್ಷಗಳ ಇತಿಹಾಸವಿರುವ ಪುಣ್ಯಕ್ಷೇತ್ರ. ಈ ದೇವಸ್ಥಾನದ ಒಳಗೆ ತಲೆಬಾಗಿಸದೆ ಬರುವ ಹಾಗಿಲ್ಲ. ಕಾರ್ತಿಕ ಮಾಸದಲ್ಲಿ 15 ದಿನ ಈ ಊರಲ್ಲಿ ಕುಟ್ಟುವ ಬೀಸುವ ಕೆಲಸ ನಡೆಯಲ್ಲ. ನಂಬಿದ ಭಕ್ತರಿಗೆ ಬೇಡಿದ ವರ ನೀಡುವ ಪವನಪುತ್ರ. ಮೂರು ರಾಜ್ಯಗಳ ಆರಾಧ್ಯ ದೈವವೇ ಈ ಭಜರಂಗಬಲಿ. ಇದುವೇ ಈ ಹೊತ್ತಿನ ವಿಶೇಷ ಕಲ್ಲೊಳ್ಳಿ ಆಂಜನೇಯ ಮಹಾತ್ಮೆ. ಬಂದ ಸಂಕಷ್ಟಗಳ ದೂರ ಮಾಡಿ ಭಕ್ತರ ಬಾಳಿಗೆ ಬೆಳಕು ನೀಡೋ ಭಾಗ್ಯವಂತ ಈ ಹನುಮಂತ. ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತರನ್ನ ತನ್ನತ್ತ ಬರಿಮಾಡಿಕೊಳ್ಳುತ್ತಿರುವ ಅಂಜನಿ ಪುತ್ರ. ಭಕ್ತರ ಬಾಯೊಳಗೆ ಅವನದೇ ದಿನನಿತ್ಯ ನಾಮಸ್ತೋತ್ರ. ಎಂದಿಗೂ ಮರೆಯಲಾರದಂತೆ ಆತನ ಭಕ್ತರು ಕರದಂಟು ನಾಡಲ್ಲಿ ನೆಲೆಸಿರುವ ಕಲ್ಲೊಳ್ಳಿ ಹನುಮಂತನ ನಾಮಮಂತ್ರ. ಹೌದು, ಬೆಳಗಾವಿ ಜಿಲ್ಲೆಯಲ್ಲಿ ಕರದಂಟು ನಾಡು ಎಂದೇ ಪ್ರಸಿದ್ಧಿ ಪಡೆದ ಗೋಕಾಕ್ ನಗರದಿಂದ ಸುಮಾರು 11 ಕಿಲೋಮೀಟರ್ ದೂರದಲ್ಲಿರುವ ಕಲ್ಲೊಳ್ಳಿ ಗ್ರಾಮದಲ್ಲಿದೆ ಈ ಆಂಜನೇಯ ದೇವಸ್ಥಾನ. ಇವನು ಭಕ್ತರು ಮನಗೆದ್ದ ಮಾರುತಿ. ಕಲ್ಲೊಳ್ಳಿ ಊರೊಳಗೂ ಭಕ್ತಜನ ಮನದೊಳಗೂ ಅವನದೇ ಕೀರುತಿ. ಹೌದು ವೀಕ್ಷಕರೇ, ಸುಮಾರು 500 ವರ್ಷಗಳ ಇತಿಹಾಸ ಹೊಂದಿದ ಈ ಮಾರುತೇಶ್ವರನಿಗೆ ದಿನನಿತ್ಯ ಎರಡು ವೇಳೆ ಪೂಜೆ ಸಲ್ಲಿಸಲಾಗುತ್ತದೆ. ಈತನ ದರ್ಶನಕ್ಕೆ ನಾನಾ ಕಡೆಗಳಿಂದ ಭಕ್ತರ ದಂಟು ಹರಿದು ಬರುತ್ತೆ. ಹನುಮಪ್ಪನಿಗೆ ಹರಕೆ ಹೊತ್ತು ಇಷ್ಟಾರ್ಥ ಈಡೇರಿದ ನಂತರ ಹರಕೆ ತೀರಿಸಿ ಪಾವನ ಪುನೀತರಾಗುತ್ತಾರೆ. ಸುತ್ತಮುತ್ತಲೂ ಪ್ರಸಿದ್ಧತೆ ಪಡೆದ ಈ ಪ್ರಸನ್ನಾಂಜನೇಯನಿಗೆ ಪೂಜಾ ಕೈಂಕರ್ಯಗಳೆಲ್ಲವೂ ಭರದಿಂದ ನಡೆಯುತ್ತವೆ.
ನಮ್ಮಲ್ಲಿ ರೀ ಹೂವಿನ ಪೂಜೆ ರೀ, ಮತ್ತು ಕುಂಕುಮ ಪೂಜೆ ರೀ, ಅಭಿಷೇಕ ರೀ, ಎಲ್ಲ ಪೂಜೆ ರೀ. ಮತ್ತು ಇನ್ನೇನೈತಿ ವಸ್ತು ಅಲಂಕಾರ ಇರ್ತೈತ್ರಲ್ಲ, ಪಾಲ್ಕಿ ಇದು ಮಾಡ್ತೇವೆ ರೀ. ಏನೇ ಕಾರ್ಯಕ್ರಮ ಇದ್ದಾಗ ರೀ ಅಟೆಲ್ಲ ಭಕ್ತರ ಬಗ್ಗೆ ಪ್ರಸಾದ ಇದಾಗಿರ್ತೈತೆ ರೀ. ಹ್ಞೂ ರೀ.
ದಿನಕ್ಕೆ ಎಷ್ಟು ಸಲ ಪೂಜೆ ಆಗುತ್ತೆ?
ಪೂಜೆ ರೀ ಎರಡು ಎಳೆ ಆಕತ್ರಿ. ಮುಂಜಾನೆ 9 ರೀ, ಸಾಯಂಕಾಲ 5:30 ಹಿಡ್ಕೊಂಡು 6 ರೀ. ನಮ್ಮ ಎರಡು ಟೈಮ್ ಪೂಜೆ ಆಕತ್ರಿ.
ಅಲ್ಲಿ ಭಕ್ತರು ಹೆಂಗೆ ಇಷ್ಟ ಆಗ್ತದೆ, ಹೆಂಗೆ ಹೆಂಗೆ ನೆರವೇರ್ತೈತಿ?
ಬಸ್ಟ್ ಏನೈತ್ರಿ, ಎಲ್ಲ ಅನುಕೂಲ ಅವ್ರಿಗೆ ನಂಬಿ ಮೇಲೆ ಬಂದು ಹೋಗ್ತಾರೆ ರೀ. ಚಲೋ ಐತ್ರಿ, ಎಲ್ಲಾರ ಬರೋಬ್ಬರಿ ಐತ್ರಿ.
ಕಲ್ಲೊಳ್ಳಿ ಹನುಮಪ್ಪನಿಗೂ ಮಹಾರಾಷ್ಟ್ರದ ರಾಜ್ಯಕ್ಕೂ ಒಂದು ಇತಿಹಾಸ ಪೂರಕವಾದ ಉಲ್ಲೇಖವಿದೆ. ಅದೇನು ಅಂದ್ರೆ, ಮಹಾರಾಷ್ಟ್ರದ ಶಿವಾಜಿ ಗುರು ಶ್ರೀ ರಾಮದಾಸರು ತಿರುಪತಿಯಿಂದ ಹನುಮಪ್ಪನ ಮೂರ್ತಿಯನ್ನು ಮಹಾರಾಷ್ಟ್ರದ ಕಡೆಗೆ ತೆಗೆದುಕೊಂಡು ಹೊರಟಿದ್ದರು. ಈ ಸಂದರ್ಭದಲ್ಲಿ ಸೂರ್ಯಾಸ್ತ ಸಮಯ ಕಲ್ಲೊಳ್ಳಿ ಊರಲ್ಲಿ ವಸತಿ ನೆಲೆಸುವ ಸಮಯ ಬಂದೊದಗಿತ್ತು. ಮರುದಿನ ಮೂರ್ತಿಯನ್ನು ತೆಗೆದುಕೊಂಡು ಹೋದರಾಯಿತೆಂದು ಅಲ್ಲಿಯೇ ಅವತ್ತಿನ ರಾತ್ರಿ ಕಳೆದರು. ಮರುದಿನ ಮೂರ್ತಿಯನ್ನು ಸಾಗಿಸಲು ಸಿದ್ಧವಾದರು. ಆದರೆ ಹನುಮಪ್ಪನ ಮೂರ್ತಿ ಅಲ್ಲಿಂದ ಎಷ್ಟೇ ಪ್ರಯತ್ನ ಪಟ್ಟರೂ ಒಂದಿಂಚು ಕೂಡ ಕದಲದೆ ಅಲ್ಲಿಯೇ ಗಟ್ಟಿಯೂರಿ ಬಿಟ್ಟಿತ್ತು. ಮೂರ್ತಿ ಎತ್ತಲು ಎಷ್ಟೇ ಪ್ರಯತ್ನ ನಡೆಸಿದರೂ ಅದು ಫಲಿಸಲಿಲ್ಲ. ಅಂದು ರಾತ್ರಿ ಶ್ರೀ ಆಂಜನೇಯನು ರಾಮದಾಸರ ಕನಸಲ್ಲಿ ಬಂದು, ನಾನು ಇಲ್ಲಿಯೇ ನೆಲೆಸುವೆ, ನನ್ನನ್ನು ಕಲ್ಲೊಳ್ಳಿಯಲ್ಲಿ ಸ್ಥಾಪನೆ ಮಾಡು ಎಂದು ಹೇಳಿದರಂತೆ.
ಇದು ಗೋಕಾಕ್ ತಾಲೂಕಿನ ಗೋಕಾಕ್ನಿಂದ ಸುಮಾರು ಒಂದು 11 ಕಿಲೋಮೀಟರ್ ಅಂತರದಲ್ಲಿರುವಂಥ ಶ್ರೀ ಹನುಮಂತ ದೇವರ ದೇವಸ್ಥಾನ. ಸುಮಾರು ಒಂದು 500 ವರ್ಷಗಳ ಇತಿಹಾಸ ಇರುವಂಥ ದೇವಸ್ಥಾನ ಇದೆ. ಮತ್ತು ಬಹಳ ಜಾಗೃತ ದೇವಸ್ಥಾನ ಅಂತ ಸುತ್ತಮುತ್ತ ನಮ್ಮ ತಾಲೂಕಾತು ಎಲ್ಲ ಹಳ್ಳಿಗಳ್ದಾಗಾತು ಬಹಳ ಪ್ರಸಿದ್ಧಿಯನ್ನು ಹೊಂದಿದಂಥ ಈ ಹನುಮಂತ ದೇವರ ಪ್ರತಿ ವರ್ಷ ಡಿಸೆಂಬರ್ದಾಗ ಕಾರ್ತಿಕ ಮಾಸ ಅಂತ ಇರ್ತೈತಿ. ಅವಾಗ ಒಂದು 15 ದಿವಸ ಈ ಜಾತ್ರಾ ಮಹೋತ್ಸವ ಭಾಳ ವಿಜೃಂಭಣೆಯಿಂದ ಜರುಗತೈತಿ. ಮತ್ತು ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಮೊದಲೆಲ್ಲ ಗಾಡಿ ವ್ಯವಸ್ಥೆ ಇಲ್ದಾಗ ಬಂಡಿ, ಸೈಕಲ್, ಕಾಲ್ನಡಿಗೆ ಮುಖಾಂತರ ಬಂದ ದೇವಸ್ಥಾನಕ್ಕೆ 2-3 ದಿವಸ ವಸತಿ ಇದ್ದ ಇಲ್ಲೆಲ್ಲ ಸೇವೆ ಸಲ್ಲಿಸಿ ಬಹಳ ವಿಜೃಂಭಣೆಯಿಂದ ಜಾತ್ರೆಯನ್ನ ಆಚರಿಸಿ ಮರಳ್ತರು. ಈಗೆಲ್ಲ ಗಾಡಿ ವ್ಯವಸ್ಥೆ ಆಗಿದ್ರಿಂದ ಮುಂಜಾನೆ ಬಂದ ದೇವಸ್ಥಾನ ದರ್ಶನ ತಗೊಂಡು ಎಲ್ಲ ಹೋಗುವಂತ ವ್ಯವಸ್ಥೆ ಆಗಿದೆ. ಆಮೇಲೆ ಪ್ರತಿ ವರ್ಷ ಹನುಮ ಜಯಂತಿ ಮತ್ತು ಬಸವ ಜಯಂತಿಗೆ ಮಹಾರಾಷ್ಟ್ರ ಭಾಗದಿಂದ ಅತಿ ಹೆಚ್ಚಿನ ಭಕ್ತರ 4 ದಿವಸ ಗಂಟ್ಲೆ ಇಲ್ಲಿ ವಾಸ್ತವ್ಯ ಹೂಡಿ ತಮ್ಮ ಸೇವೆಯನ್ನು ಸಲ್ಲಿಸಿ ಮರಳ್ತಾರ. ಅಂದ್ರೆ ಹೆಚ್ಚಿನ ಪ್ರಮಾಣದಾಗ ಮಹಾರಾಷ್ಟ್ರದಿಂದ ಬಹಳ ಭಕ್ತರ ನಮ್ಮ ಹನುಮಂತ ದೇವರಿಗೆ ಬರ್ತಾರತ್ತೆ ನಮ್ಮ ಅನಿಸಿಕೆ.
ಸ್ವತಃ ಹನುಮಪ್ಪನೇ ಹೇಳಿದ ಮಾತಿನಂತೆ ಶ್ರೀ ಆಂಜನೇಯನನ್ನು ಕಲ್ಲೊಳ್ಳಿಯಲ್ಲಿಯೇ ಸ್ಥಾಪನೆ ಮಾಡಿದರು. ಅಂದಿನಿಂದ ಕಲ್ಲೊಳ್ಳಿ ಗ್ರಾಮ ಕೈಲಾಸ ಗ್ರಾಮವಾಗಿ ಹೊರಹೊಮ್ಮಿತ್ತು. ಅವತ್ತು ಅಲ್ಲಿ ಸ್ಥಾಪನೆಗೊಂಡ ಕಲ್ಲೊಳ್ಳಿ ಹನುಮಪ್ಪನಿಗೆ ವರ್ಷಕ್ಕೊಮ್ಮೆ ಕಾರ್ತಿಕೋತ್ಸವ ಸಂದರ್ಭದಲ್ಲಿ ಸುಮಾರು 15 ದಿನಗಳ ಕಾಲ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ನಡೆಸಲಾಗುತ್ತದೆ. ಜಾತ್ರಾ ಮಹೋತ್ಸವದಂದು ಎತ್ತಿನ ಬಂಡುಗಳು ಹೂಡಿಕೊಂಡು ಅನೇಕ ರೀತಿಯಲ್ಲಿ ಸರದಿ ಸಾಲಿನಲ್ಲಿ ಭಕ್ತರ ದಂಡು ಹರಿದು ಬಂದು ಹನುಮಪ್ಪನ ದರ್ಶನ ಪಡೆದು ಪುನೀತರಾಗುತ್ತಾರೆ.
ಗೋಕಾಕ್ ತಾಲೂಕಿನ ಕಲ್ಲೋಳಿ ದೊಡ್ಡ ಗ್ರಾಮ ರೀ.
ಇಲ್ಲಿ ಹನುಮಂತ ದೇವ್ರದ ಏನಪ್ಪ ಆಯ್ತಪ್ಪ ಅಂತಂದ್ರೆ ದೊಡ್ಡ ಪರ್ವಕಾಲ ಐತ್ರಿ ಸರ್. ಅವಾಗ ನಾವು ಸಾಧಾರಣ ನಮಗೆ ತಿಳಿಯಾಕತ್ತಿದ ಮೇಲೊತ್ತೆ ಆ ದೇವ್ರಿಗೆ ನಾವು ಪ್ರತಿ ವಾರದಾಗ ಒಂದು ಸಲ ಎರಡು ಸಲ ತಪ್ಪದ ಬಂದೇ ಬರ್ತೀವಿ ಸರ್. ಬಂದ್ರೆ ನಾವು ಇಚ್ಛೆ ಏನು ಮಾಡ್ತೇವೆ, ಆ ಇಚ್ಛೆ ಇಲ್ಲಿ ತನಕ ನಮಗೆ ಪೂರ್ಣ ಆಕೋತ ಬಂದವ್ರು. ಇಲ್ಲಿ ಭಾಳ ಮಂದಿ ನಮ್ಮ ಕೂಡ ನಮ್ಮೂರನವರು ಭಾಳ ಜನ ಬರ್ತಾರೆ. ಏನು ಒಂದು ಸುಕ್ಷೇತ್ರ ಅಂತಂದ್ರೂ ಅಡ್ಡಿ ಇಲ್ಲ ರೀ. ಈ ಭಾಗದಾಗ ಇಲ್ಲಿ ಕಲ್ಲೋಳಿ ಹನುಮಂತರ ಬಿಟ್ರೆ ಈ ಸದ್ಯ ನಮ್ಮ ಬೆಳಗಾವಿ ಜಿಲ್ಲಾದಾಗ ಇಟ್ಟ ಒಂದು ಪ್ರಸಿದ್ಧವಂತ ಕ್ಷೇತ್ರ ಯಾವುದೂ ಇಲ್ಲ ರೀ ಸರ್. ನನ್ನ ತಿಳಿದ ಮಟ್ಟಿಗೆ ನನ್ನ ಮನಸ್ಸಿಗೆ ಕಲ್ಲೋಳಿ ಹನುಮಂತ ದೇವ್ರ ಅಂತಂದ್ರೆ ನನ್ನ ಮನಸ್ಸಿನ ದೇವ್ರು. ಮುಂಜಾನೆ ಎದ್ದು ಕೂಡಲೇ ಅವ್ನ ಸ್ಮರಿಸನ ಮುಂದೆ ಹೋಗ್ತಿರ್ತಾರೆ ಸರ್. ನಾವು ಯಾವುದೋ ಒಂದು ಈಗ ನಮ್ಮ ದವಾಖಾನೆಗಳು 4-6 ನಾವು ಸೆಂಟರ್ಗಳು ಮಾಡಿದ್ವಿ ಬೇರೆ ಬೇರೆ ಕಡೆ. ಆದ್ರೆ ಅವನ ಹೆಸರು ತೊಗೊಂಡು ಮಾಡಿರ್ತೇವೆ ನಾವು. ಅವ್ನು ಅಭಿಷೇಕ ಮಾಡಿಸಿ ಅವ್ನಿಗೆ ದರ್ಶನ ತೊಗೊಂಡು ಕೈ ಹೊಡ್ಕೊಂಡು ಹೋಗಿ ಮುಂದೆ ನಾವು ಕೆಲಸ ಮಾಡ್ತಿರ್ತೇವೆ ರೀ. ಅದ್ರ ಸಲುವಾಗಿ ಇಂಥ ಕ್ಷೇತ್ರ ಇನ್ನೊಂದು ಇಲ್ಲ ಅಂತೇಳಿ ನಮ್ಮ ಮನಸ್ಸ ಇಚ್ಛೆ ಹೇಳೈತಿ ಸರ್.
ಅಷ್ಟೇ ಅಲ್ಲ, ಇಲ್ಲಿ ಭಕ್ತರು ಹನುಮಪ್ಪ ತೊಟ್ಟ ಪಾದರಕ್ಷೆಯನ್ನು ಮೈಗೆ ಸೋಕಿಸಿಕೊಂಡರೆ ಶರೀರ ಸಂಕಟ ಹಾಗೂ ಪಾಪ ವಿಮೋಚನೆಯಾಗುತ್ತೆ. ಈ ದೇವರಿಗೆ ರಾಷ್ಟ್ರಮಟ್ಟದ ಜನಪ್ರತಿನಿಧಿಗಳು ಕೂಡ ಹನುಮಪ್ಪನ ದರ್ಶನ ಪಡೆಯುವುದರ ಜೊತೆಗೆ ರಾಜಕೀಯವಾಗಿ, ಸಾಮಾಜಿಕವಾಗಿ ಉನ್ನತಿ ಹೊಂದಿದ್ದಾರೆ. ಇದೇ ಕಾರಣ ದೇವಾಲಯದ ಜೀರ್ಣೋದ್ಧಾರಕ್ಕಾಗಿ ಕಾಣಿಕೆಯನ್ನು ಕೂಡ ನೀಡುತ್ತಿದ್ದಾರೆ. ಭಕ್ತರು ಕೊಟ್ಟ ಕಾಣಿಕೆಯಿಂದ ಅನ್ನ ದಾಸೋಹವನ್ನು ದಿನನಿತ್ಯ ದಾಸೋಹವನ್ನಾಗಿ ಮಾಡುವ ಕಾರ್ಯದಲ್ಲಿಯೂ ಕೂಡ ಇಲ್ಲಿನ ಆಡಳಿತ ಮಂಡಳಿಯವರು ಇದ್ದಾರೆ.
ಇಲ್ಲಿ ಭಕ್ತರ ದೂರ ದೂರಿಂದ ಊರುಗಳು ಬರ್ತೀವ್ರಿ. ಅವ್ರು ಇಲ್ಲಿ ಇಳ್ಕೊಳಕ್ಕೆಲ್ಲ ವ್ಯವಸ್ಥೆ ಮಾಡ್ತೀವ್ರಿ. ಮತ್ತು ಅವ್ರವ್ರ ಏನು ಹರಕೆ ಅದಾವಲ್ಲ ಅಲ್ಲಿ ಎಲ್ಲ ನೆರವೇರ್ಸಕ್ಕೆ ಹೇಳ್ತೀವ್ರಿ. ಮತ್ತು ಇದು ಜಾಗೃತವಾದಂಥ ದೇವಸ್ಥಾನ ಐತಿ. ಸುಮಾರು 400-500 ವರ್ಷಗಳ ಹಿಂದೆ ರಾಮದಾಸ್ ಮಹಾರಾಜರಿಂದ ಸ್ಥಾಪನೆ ಆಗೈತ್ರಿ ಇದು. ಮತ್ತು ಇಲ್ಲಿ ಭಕ್ತರಿಗೆ ಯಾವ ಸಂಕಲ್ಪ ಮಾಡಿರ್ತಾರಲ್ಲ ಅದು ನಿಖರವಾಗಿ ಅವ್ರ ಆಶೆಗಳೆಲ್ಲ ಈಡೇರುವಂಗ ಜಾಗೃತ ಭಾಳ ಜಾಗೃತವಾದ ದೇವಸ್ಥಾನ ಇದೆ. ಇಲ್ಲಿ ನಮ್ಮ ಮಗಂದನ ನಾನು ಮೆಡಿಕಲ್ ಓದಿಸ್ಬೇಕಂತ ಭಾಳ ಇಚ್ಛೆ, ಭಾಳ ದಿವಸದಿಂದ ಅದೊಂದೇ ಸಂಕಲ್ಪ ಮಾಡ್ಕೊಳ್ತಿದ್ನಿ. ನನ್ನ ಮಗನ ಈಗ MBBS ಅವನ ಅನುಗ್ರಹದಿಂದನ ನಮಗೆ same medical MBBS ಅಡ್ಮಿಷನ್ನ ಮತ್ತು ಗೌರ್ಮೆಂಟ್ ಕೋಟಾದಾಗ ನಾ ಎಷ್ಟು ದಿವಸ ಸೇವೆ ಸಲ್ಲಿಸಿದ್ದಕ್ಕೆ ಅದು ನನ್ನ ಮಗನಿಗೆ ಈ ಮೂಲಕದ ಪ್ರಾಪ್ತಿಯಾಗಿ ಅಂತ.
Medical government
ಇದುವರೆಗೂ ಇಲ್ಲಿಯ ಜಾತ್ರೆಯ ಸಂದರ್ಭದಲ್ಲಿ ಕಲ್ಲೊಳ್ಳಿ ಊರಿನ ಗ್ರಾಮಸ್ಥರು ಮನೆಯಲ್ಲಿ ದವಸ ಧಾನ್ಯಗಳನ್ನು ಕುಟ್ಟುವ ಬೀಸುವ ಕೆಲಸ ಮಾಡುವುದಿಲ್ಲ. ಒಟ್ಟಿನಲ್ಲಿ ಕರುನಾಡ ಭಕ್ತರ ಪ್ರೀತಿಗೆ ಪಾತ್ರನಾದ ಕಲ್ಲೊಳ್ಳಿ ಹನುಮಪ್ಪನ ಕೀರ್ತಿ, ಆತನ ಕರುಣೆ ಜನರ ಮನದಲ್ಲಿ ಅಚ್ಚಳಿಯಾಗಿ ಉಳಿದಿದೆ. ಇದು ವೀಕ್ಷಕರೇ ಕಲ್ಲೊಳ್ಳಿ ಹನುಮಪ್ಪನ ಮಹಾತ್ಮೆ. ಇದುವೇ ಈ ಹೊತ್ತಿನ ವಿಶೇಷ ಕಲ್ಲೊಳ್ಳಿ ಆಂಜನೇಯ ಮಹಾತ್ಮೆ. News desk, Belagavi. ಇಂತಹುದೇ ವಿಶೇಷ ಸುದ್ದಿಗಾಗಿ ನೋಡ್ತಾ ಇರಿ Vijay Naadu News. ಇದು ಮುಕ್ತ ಸತ್ಯ.